ಮತ್ತೆ ಒಂದು ಹೊಸ ಪ್ರೊಫೈಲ್ನೊಂದಿಗೆ ನಿಮಗೆಲ್ಲ ಸ್ವಾಗತ. ಜೀವನದಲ್ಲಿ ಒಬ್ಬ ಸಹಾಯಕ ಬೇಕು ಎಂದು ಕೀರ್ತನ ಅವರು ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಪ್ರಸ್ತುತ ವಯ ನಲವತ್ತೆರಡು ನಡೀತಾ ಇದೆ. ಆದರೆ ಕೀರ್ತನ ಅವರು ವಿಧವೆ ಜೀವನ ನಡೆಸುತ್ತಿದ್ದಾರೆ. ಎಂಬತ್ತು ಎಕರೆ ಸ್ವಂತ ಜಮೀನು ಕೂಡ ಇರುತ್ತೆ. ಸೊ ಹಣ ಇದ್ದರೂ ನೆಮ್ಮದಿ ಇಲ್ಲ ಎಂದು ಕೀರ್ತನ ಅವರು ಮಾಹಿತಿ ಶೇರ್ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, B M W one thirty five I ಒಂದು ಲಕ್ಸರಿ ಕಾರ್ ಕೂಡ ಇರುತ್ತೆ. ಸೊ ನೋಡ್ಬೋದು. ಆ್ಯಂಡ್ ಇವಳು ಸ್ನೇಹಿತರೆ ಮುಖ್ಯವಾಗಿ ಪ್ರತಿ ತಿಂಗಳು ಹಣ ಕೊಟ್ಟು ಒಬ್ಬರನ್ನು ಜೊತೆಗೆ ಇಟ್ಟುಕೊಳ್ಳಲು ನಿರ್ಧರಿಸಿದ್ದಾಳೆ. ಸೊ ಬನ್ನಿ, ಗದ್ದೆ ನೋಡಿಕೊಂಡು ನನ್ನ ಮನೆಯಲ್ಲಿ ನನ್ನ ಜೊತೆಗೆ ಇರಬೇಕು, ಜೊತೆಗೆ ಇದ್ದರೆ ಸಾಕು, ಪ್ರತಿ ತಿಂಗಳು ಸಂಬಳ ಕೂಡ ಕೊಡುತ್ತೇನೆ. ನನ್ನ ಆಸೆ ಈಡೇರಿಸಿ ಗದ್ದೆ ಎಲ್ಲ ಕೆಲಸ ನೋಡಿಕೊಂಡರೆ ಸಾಕು, ಒಳ್ಳೆಯ ಸಂಬಳ ಕೊಡ್ತೀನಿ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಈಕೆಯ ಜೊತೆಗೆ ಇದ್ದರೆ ಸಾಕು ಸ್ನೇಹಿತರೆ, ಸಂಬಳ ಕೂಡ ಕೊಡೋದಾಗಿ ಮಾಹಿತಿ ತಿಳಿಸಿದ್ದಾರೆ. ಜೊತೆಗೆ ಒಬ್ಬ ಸಲಹೆಗಾರನನ್ನು ಇಟ್ಟುಕೊಳ್ಳೋದ್ರಿಂದ ಈಕೆಗೆ ಏನೆಲ್ಲ ಲಾಭಗಳು ಇದ್ದಾವೆ ಬನ್ನಿ ಚರ್ಚೆ ಮಾಡೋಣ. ಗಂಡ ಜೊತೆಗೆ ಇಲ್ಲದಿದ್ದರೂ ಸುಖದಿಂದ ಬಾಳಬಹುದು ಎಂದು ಮಾಹಿತಿ ಕೊಟ್ಟಿದ್ದಾರೆ. ತುಂಬ ಬಯಕೆ ಆದರೆ ಇಡೀ ರಾತ್ರಿ ಇಷ್ಟ ಬಂದಂತೆ ಮಾಡಿಸಿಕೊಳ್ಳಬಹುದು. ಇದು ಒಂದು ಒಳ್ಳೆಯ ಲಾಭ ಇದೆ. ಆ್ಯಂಡ್ ಜೊತೆಗೆ ಇದ್ದರೆ ಗದ್ದೆ ನೋ ನೋಡಿಕೊಳ್ಳುವಂಥ ಒಂದು ಚಿಂತೆ ಏನಿರುತ್ತೆ ಅದು ಕೂಡ ದೂರ ಆಗುತ್ತೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಸೊ ಇವೆಲ್ಲ ಕಾರಣದಿಂದ ಸ್ನೇಹಿತರೆ ಆ ಜೊತೆಗೆ ಒಬ್ಬ ಸಲಹೆಗಾರನನ್ನು ಇಟ್ಟುಕೊಳ್ಳಲು ಫೈನಲಿ ನಿರ್ಧರಿಸಿದ್ದಾರೆ. ಸೊ ನೀವು ರೆಡಿ ಇದ್ದರೆ ದಯವಿಟ್ಟು ಒಂದು ಸಲ ಆದರೂ ಅನಿಸಿಕೆ ತಿಳಿಸಿ, ಖಂಡಿತ ಸಂಪರ್ಕಿಸುತ್ತಾರೆ. ಇದು ಸ್ನೇಹಿತರೆ ಈಕೆ ಹತ್ತಿರ ಇರ್ತಕ್ಕಂಥ B M W one series one thirty five I ಒಂದು ಲಕ್ಸರಿ ಕಾರ್ ಆಗಿರುತ್ತೆ. ಸೊ ನೋಡ್ಬೋದು. ಇವರು ಸ್ನೇಹಿತರೆ ತನ್ನ ಎಂಬತ್ತು ಎಕರೆ ಗದ್ದೆಗೆ ಸ್ನೇಹಿತರೆ ಈ ಒಂದು ಕಾರಲ್ಲೇ ಹೋಗೋದಾಗಿ ಮಾಹಿತಿ ಕೊಟ್ಟಿದ್ದಾರೆ. ನೀವು ಕೂಡ ಈಕೆಯ ಜೊತೆಗೆ ಈ ಒಂದು ಕಾರಲ್ಲಿ ಸುತ್ತಾಡಬಹುದು. The B M W one thirty-five i comes with a three point zero liters turbocharged inline six engine producing around three hundred to three twenty horsepower depending on the model year. ಈ ಒಂದು ಕಾರಲ್ಲಿ ಸ್ನೇಹಿತರೆ three point zero liters turbocharged ಒಂದು ಡೀಸೆಲ್ ಇಂಜಿನ್ ಇರೋದಾಗಿ ಮಾಹಿತಿ ಕೊಟ್ಟಿದ್ದಾರೆ. Many B M W one thirty-five i models comes with an M Sport package which include a sportier suspensions, improved aerodynamic. ಈ ಒಂದು ಕಾರ್ ಸ್ನೇಹಿತರೆ ಒಂದು ಸ್ಪೋರ್ಟ್ car look ಇರುವುದಾಗಿ ಮಾಹಿತಿ ಕೊಟ್ಟಿದ್ದಾರೆ. ಸೊ ನೀವು ಕೂಡ ನೋಡ್ತಾ ಇರ್ಬೋದು. ಅದೇ ರೀತಿ transmission option, it offer both six speed manual and seven seven speed dual clutch automatic transmission. ಈ ಒಂದು ಕಾರಲ್ಲಿ ಸ್ನೇಹಿತರೆ D C T type transmission ಇರೋದಾಗಿ ಮಾಹಿತಿ ಕೊಟ್ಟಿದ್ದಾರೆ. ಈಕೆ ಪ್ರೊಫೈಲ್ ಶೇರ್ ಮಾಡಿಕೊಳ್ಳಲು ಮುಖ್ಯ ಉದ್ದೇಶ ಬಂದ್ಬಿಟ್ಟು ಎಂಬತ್ತು ಎಕರೆ ಜಮೀನಿರುತ್ತೆ, ಹಣದ ಯಾವುದೇ ಸಮಸ್ಯೆ ಇರೋದು ಇರೋದಿಲ್ಲ. ಆದರೆ ಪ್ರಸ್ತುತ ವಿಧವೆ ಜೀವನ ನಡೆಸುತ್ತಿದ್ದಾರೆ. ಸೊ ಹಾಗಾಗಿ ಸ್ನೇಹಿತರೆ ತನ್ನ ಕೆಲವು ಬಯಕೆಗಳು ಈಡೇರಿಸಿಕೊಳ್ಳುವ ಉದ್ದೇಶದಿಂದ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ.